Hi guys, welcome back to my channel. Friends, ಇವತ್ತು ಎರಡೇ ಸ್ಟೆಪ್ಪಲ್ಲಿ ಬೇಗ ಹಾಕ್ಕೊಳ್ಬೋದು ಮತ್ತು ಡಿಫ್ರೆಂಟ್ ಡಿಸೈನ್ ಆಗು ಇರುತ್ತೆ. ಆ ರೀತಿ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ನೀವು ಟ್ರೈ ಮಾಡಿ ನೋಡಿ. ಈ ರೀತಿ ನಾನು ಶಾಂಪಲ್ ಪೀಸಿಗೆ ಹಾಕ್ತಾಯಿದ್ದೀನಿ. ಆರೆಳೆ ದಾರನ ತೊಗೊಂಡು ಎರಡು ಸಲ ಲಾಕ್ನ ಮಾಡ್ಕೊಳ್ತೀನಿ. ಈ ರೀತಿ ಲಾಕ್ನ ಮಾಡಿಕೊಂಡು ಈ ರೀತಿ ಥ್ರೆಡ್ನ ತೊಗೊಳ್ಳಿ. ನಿಮ್ಮ ಹತ್ರ ಯಾವ ಬೀಡಿದ್ರೂ ಸಹ ಹಾಕೋಬೋದು. ಈ ರೀತಿ ಒಂದು ಬೀಡನ್ನು ಹೀಗೆ ಥ್ರೆಡ್ ಒಳಗಡೆ ಇನ್ಸರ್ಟ್ ಮಾಡಿಕೊಂಡು ಹೀಗೆ ಬೀಡ್ ಲಾಕ್ ಮಾಡ್ಕೊಳ್ಳಿ. ಬೀಡ್ ಲಾಕ್ ಆದಮೇಲೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಇನ್ನೊಂದು ಲಾಕ್, ಮತ್ತೆ ಥ್ರೆಡ್ಡನ್ನು ಹೀಗೆ ತೊಗೊಂಡು ಇನ್ನೊಂದು ಬೀಡನ್ನು ಹಾಕೊಳ್ಳಿ. ಲಾಕ್ ಮಾಡಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಮತ್ತೆ ಬಟ್ಟೆಗೆ ನೀಟಾಗಿ ಲಾಕ್ನ ಮಾಡ್ಕೋಬೇಕು. ಮತ್ತು ಇನ್ನೊಂದು ಸಲ ಲಾಕ್, ಅಂದರೆ ಸಿಂಗಲ್ ಕ್ರೋಶ. ಈ ರೀತಿ ಒಂದು ಬೀಡು ಎರಡು ಲಾಕು, ಒಂದು ಬೀಡು ಎರಡು ಲಾಕು ಈ ರೀತಿ ಹಾಕ್ಕೊಂಡು ಎರಡು ಬೀಡಾದಮೇಲೆ 1 2 3 4 5 5 ಚೈನನ್ನು ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಅಲ್ಲಿಗೆ ಲಾಕ್ನ ಮಾಡ್ಕೋಬೇಕು. ಮತ್ತು ಪಕ್ಕದಲ್ಲಿ ಇನ್ನೊಂದು ಸಲ ಲಾಕು. ಈ ಡಿಸೈನಲ್ಲಿ ಡಬಲ್ ಲಾಕೇ ಬರುತ್ತೆ. ಇನ್ನೊಂದು ಸಲ ಲಾಕ್ ಮಾಡ್ಕೊಂಡಾದಮೇಲೆ ಥ್ರೆಡ್ಡನ್ನು ಹೀಗೆ ತೊಗೊಂಡು ಇನ್ನೊಂದು ಬೀಡನ್ನು ಹಾಕೊಳ್ಳಿ. ಬೀಡ್ ಲಾಕ್ ಮತ್ತು ಬಟ್ಟೆಗೆ ಲಾಕ್, ಬಟ್ಟೆಗೆ 2 ಟೈಮ್ ಲಾಕ್ ಮಾಡ್ಕೊಳ್ಳಿ. ಈ ಥರ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೇ ಲಾಕ್ ಮಾಡ್ಕೋಬೇಕು. 2 ಬೀಡ್ ಆದಮೇಲೆ, 2 ಬೀಡ್ ಆದಮೇಲೆ 5 ಚೈನನ್ನು ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಈ ರೀತಿ. ಮತ್ತು ಈಗ 2 ಬೀಡನ್ನು ಹಾಕೋಬೇಕು. ಒಂದು ಬೀಡನ್ನು ಹೈಡ್ ಮಾಡಿ ಲಾಕ್ನ ಮಾಡ್ಕೊಳ್ಳಿ. ಪಕ್ಕದಲ್ಲಿ 2 ಸಲ ಲಾಕ್.
ಮತ್ತು ಇನ್ನೊಂದು ಬೀಡ್ ಲಾಕ್, ಬಟ್ಟೆಗೆ 2 ಸಲ ಲಾಕ್. ಇದೇ ಥರ ಮಾಡ್ಕೊಂಡು ಹೋಗಬೇಕು ಪೂರ್ತಿ ಸ್ಯಾರಿಗೆ. ನಾನಿಲ್ಲಿ ಶಾಂಪಲ್ ಪೀಸಿಗೆ ತೋರಿಸ್ತಾ ಇದ್ದೀನಿ. 1 2 3 4 5 5 ಚೈನನ್ನು ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಟೆಪ್ಪಿಗೆ ಹೇಳ್ಕೊಡ್ತೀನಿ ನೋಡಿ. ಈಗ ಇಷ್ಟಕ್ಕೇ ಸ್ಟಾಪ್ ಮಾಡ್ಕೊಳ್ತಾ ಇದ್ದೀನಿ ನಾನು. 1 ಲಾಕ್ ಆದಮೇಲೆ ಒಂದು ಚೈನನ್ನು ಹಾಕ್ಕೊಂಡು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಫಿಲ್ ಮಾಡ್ಕೋಬೇಕು. 2 ಬೀಡು 5 ಚೈನ್, 2 ಬೀಡು 5 ಚೈನ್, ಡಬಲ್ ಲಾಕ್ ಬರಬೇಕು ಬಟ್ಟೆಗೆ. ಒಂದು ಬೀಡನ್ನು ಹಾಕ್ಕೊಂಡು ಡಬಲ್ ಲಾಕ್ ಹಾಕಿ, ಇನ್ನೊಂದು ಬೀಡ್ ಹಾಕಿ ಡಬಲ್ ಲಾಕ್ ಹಾಕಿ 5 ಚೈನನ್ನು ಹಾಕ್ಕೊಳ್ಳಿ. ಇದೇ ಪ್ರೊಸೀಜರ್ ಸ್ಯಾರಿ ಪೂರ್ತಿಗೆ ಬರಬೇಕು. ನೋಡಿ, ನೆಕ್ಸ್ಟ್ ಸ್ಟೆಪ್ಪು ಫಸ್ಟ್ ಎಲ್ಲಿ ಲಾಕ್ ಮಾಡ್ಕೊಂಡಿದ್ದೀವಿ ಅಲ್ವಾ, ಡಬಲ್ ಲಾಕು ಸ್ಟಾರ್ಟಿಂಗು, ಅಲ್ಲಿ ಲಾಕ್ ಮಾಡ್ಕೋಬೇಕು. ಈ ರೀತಿ ಲಾಕನ್ನು ಮಾಡಿಕೊಂಡು 1 2 3 4 5 5 ಚೈನನ್ನು ಹಾಕ್ಕೊಂಡು ನಾವು ಬೀಡ್ ಮೇಲೆ ನೋಡ್ಕೋಬೇಕಾಗುತ್ತೆ. ಬೀಡು ಕವರ್ ಆಗುವಷ್ಟು ನಾವು ಚೈನನ್ನು ಹಾಕೋಬೇಕು. ಕೆಲವು ಬೀಡು ದೊಡ್ಡದಾಗಿರುತ್ತೆ, ಅದಕ್ಕೆ ಇನ್ನೊಂದು ಚೈನ್ ಎಕ್ಸ್ಟ್ರಾ ಹಾಕ್ಕೊಳ್ಳಿ. 5 ಚೈನನ್ನು ಹಾಕ್ಕೊಂಡು ಇಲ್ಲಿ ಲಾಕ್ ಮಾಡಿದ್ದೀವಲ್ಲ ಅಲ್ಲಿಗೆ ಲಾಕ್ನ ಮಾಡ್ಕೋಬೇಕು. ಮತ್ತು ಈ ಬೀಡ್ ಮೇಲೂ ಅದೇ ರೀತಿ 5 ಚೈನನ್ನು ಹಾಕ್ಕೊಂಡು ಲಾಕ್ನ ಮಾಡ್ಕೊಳ್ಳಿ. ಈ ರೀತಿ ಲಾಕ್ ಆದಮೇಲೆ ಮತ್ತೆ ಪಕ್ಕದಲ್ಲಿ ಇನ್ನೊಂದು ಲಾಕಿಗೂ ಲಾಕ್ನ ಮಾಡಿಕೊಂಡು ಈಗ ನೋಡಿ, ಲಾಕ್ ಆದಮೇಲೆ ಕ್ರೋಶೆ ಮೇಲೆ ಒಂದು ಸಲ ದಾರನ ತೊಗೋಬೇಕು. ಒಂದು ಸಲ ದಾರನ ತೊಗೊಂಡು ಈ 5 ಚೈನ್ ಏನಿದೆ ಅದರೊಳಗಡೆ ಹೋಗಿ ದಾರನ ತನ್ನಿ. ಈಗ ನೋಡಿ, ಕ್ರೋಶೆ ಮೇಲೆ 3 ಲೂಪ್ ಇದೆ, 3 ಇದೆ, ಮೂರರೊಳಗಡೆನೂ ಒಂದೇ ಸಲ ಹೀಗೆ ತಗೋಬೇಕು.
ಕ್ರೋಶ ಮೇಲೆ ಒಂದು ಸಲ ದಾರ ತಗೊಂಡು ಚೈನ್ ಒಳಗಡೆ ಹೋಗಿ ದಾರನ ತಂದರೆ 3 ಲೂಪು ಇರುತ್ತೆ ಇಲ್ಲಿ. ಮೂರರಲ್ಲೂ ಒಟ್ಟಿಗೆ ತಗೊಂಡ್ರೆ ಹಾಫ್ ಡಬಲ್ ಕ್ರೋಶ ಆಗುತ್ತೆ. ಇದನ್ನು ಹಾಫ್ ಡಬಲ್ ಕ್ರೋಶ ಅಂತ ಹೇಳ್ತೀವಿ. ಈ ರೀತಿ 5 ಚೈನ್ ಒಳಗಡೆ 5 ಹಾಫ್ ಡಬಲ್ ಕ್ರೋಶನ ಮಾಡ್ಕೋಬೇಕಾಗುತ್ತೆ ನೀವು. ಇದೇ ಥರ 5 ಸಲ ಮಾಡ್ಕೊಳ್ಳಿ. ನಾಲ್ಕು ಸಲ ಆಗಿದೆ, 5 ಸಲ ಆಯಿತು ನೋಡಿ. ಈ ರೀತಿ ಬರುತ್ತೆ. ಈ ರೀತಿ ಮಾಡಿಕೊಂಡು ಈಗ ಲಾಕ್ ಇರೋ ಕಡೆ ಲಾಕ್ ಮಾಡ್ಕೊಳ್ಳಿ. ಮತ್ತೆ ಒಂದು ಲಾಕನ್ನು ಮಾಡಿ ಈಗ ಮತ್ತೆ 1 2 3 4 5 5 ಚೈನನ್ನು ಹಾಕ್ಕೊಂಡು ಒಳಗಡೆ ಏನು 2 ಲಾಕ್ ಮಾಡಿದ್ದೀವಿ ಅಲ್ಲಿ ಹೋಗಿ ಲಾಕ್ನ ಮಾಡ್ಕೊಳ್ಳಿ. ಮತ್ತು 1 2 3 4 5 ಲಾಕ್ ಇರೋ ಕಡೆ ಲಾಕ್ ಮಾಡ್ಕೊಳ್ಳಿ. ಈಗ ಮತ್ತೆ ಕ್ರೋಶೆ ಮೇಲೆ ಒಂದು ಸಲ ದಾರನ ತಗೊಂಡು ಇದರಲ್ಲಿ ಮತ್ತೆ ಹಾಫ್ ಡಬಲ್ ಕ್ರೋಶನ ಮಾಡ್ಕೊಂಡು ಹೋಗಬೇಕು. ಕ್ರೋಶೆ ಮೇಲೆ ಒಂದು ಸಲ ದಾರನ ತಗೊಂಡು ಚೈನ್ ಒಳಗಡೆ ಹೋಗಿ ದಾರನ ತಂದು 3 ಲೂಪ್ ಬರುತ್ತೆ, 3 ಲೂಪಲ್ಲೂ ಒಟ್ಟಿಗೆ ಹೀಗೆ ದಾರನ ತಗೊಂಡ್ರೆ ಹಾಫ್ ಡಬಲ್ ಕ್ರೋಶ ಆಗುತ್ತೆ. 5 ಚೈನ್ ಒಳಗಡೆ 5 ಹಾಫ್ ಡಬಲ್ ಕ್ರೋಶನ ಮಾಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಈ ರೀತಿ ಪೂರ್ತಿ ಇದೇ ಸ್ಟೆಪ್ಪನ್ನು ಫಾಲೋ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಫೈನಲ್ ಆಯಿತು. ನೋಡಿ ಈ ರೀತಿ ಕಾಣುತ್ತೆ. ನಾವೀಗ ಕುಚ್ಚನ್ನು ಈ ಬೀಡ್ ಕೆಳಗಡೆ ಇದೆಯಲ್ಲ ಇಲ್ಲಿಗೆ ಕಟ್ಕೊಂಡು ಹೋಗ್ಬೇಕು. ಇಲ್ಲಿಗೆ ನೋಡಿ ಅಲ್ಲಿ ಕುಚ್ಚನ್ನು ಕಟ್ಟಿ ತೋರಿಸ್ತೀನಿ ಫೈನಲ್ ಲುಕ್ಕು ಹೇಗೆ ಕಾಣುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಫೈನಲ್ ಲುಕ್ಕು ಅನ್ನೋದು ಈ ರೀತಿ ಬರುತ್ತೆ. ಹೀಗೆ ಎರಡೆರಡು ಕುಚ್ಚುಗಳನ್ನ ಹಾಕೊಳ್ಳೋದು. ನಿಮ್ಮ ಸ್ಯಾರಿ ಕಾಂಟ್ರಾಸ್ಟ್ ಕಲರಲ್ಲಿ ಡಬಲ್ ಕಲರ್ ಇರುತ್ತೆ ಅಲ್ವಾ, ಅದಕ್ಕೆ ನೋಡಿ ಈ ರೀತಿ ಡಬಲ್ ಕಲರಲ್ಲಿ ಹೀಗೆ ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ.